ಸುರಭಿ ಹಳ್ಳಿಕಾರ್ ಗೋಶಾಲೆ ಗುದ್ದಲಿ ಪೂಜೆ. ಗೋವುಗಳ ಸಂರಕ್ಷಣೆಗೆ ಮೊದಲ ಆದ್ಯತೆ.
ಇನ್ನು ನಮ್ಮ ತಾಲೂಕಲ್ಲಿ ರೈತರಿಗೆ ಇದ್ರ ಬಗ್ಗೆ ಒಂದು ಐಡಿಯಾ ಬರುತ್ತೆ, ಅತಿ ಹೆಚ್ಚು ಇದ್ರದ್ದು ಬೆನಿಫಿಟ್ಸ್ ತಿಳ್ಕೊಳ್ಳೋ ತಿಳಿಸ್ತೀನಿ ಅಂತ ಹೇಳಿ ಒಂದು ಧೈರ್ಯ ಮಾಡಿ ಇವತ್ತು ಮಾಡ್ತಾ ಇದ್ದಾರೆ.
ನಶಿಸಿ ಹೋಗ್ತಿರುವ ಗೋ ಸಂತತಿಗಳ ರಕ್ಷಣೆ ಜೊತೆಗೆ ಸಂಶೋಧನೆ.
ವಸುಶ್ಚ ಮೇ ಭದ್ರಂಚ ಮೇ ಶ್ರೇಯಶ್ಚ ಮೇ ವತ್ಸಶ್ಚ ಮೇ ಯಶಶ್ಚ ಮೇ ಭಗಶ್ಚ ಮೇ ದ್ರವಿಣಂಚ ಮೇ ಯಂತಾ ಚ ಮೇ ಧರ್ತಾ ಚ ಮೇ ಕ್ಷೇಮಶ್ಚ ಮೇ ದಶಶ್ಚ ಮೇ.
ಗೋ ಆಶ್ರಮ ಶಂಕುಸ್ಥಾಪನೆಯಲ್ಲಿ ಆರಿದ್ರಾ ಮಂಜುನಾಥ್ ಭಾಗಿ.
ಹೆಚ್ಚು ಆದಾಯ ಹೆಂಗೆ ಪಡಿಬೇಕು, ಆನಂದ ಹೆಂಗೆ ಪಡಿಬೇಕು, ಆರ್ಥಿಕತೆ ಸರಿ ಮಾಡ್ಕೊಳೋದು ಹೆಂಗೆ ಅಂತ ನಿಟ್ಟಿನಲ್ಲಿ ನಾವೊಂದು ಟ್ರೈನಿಂಗ್ ಸೆಂಟ್ರ್ ಮಾಡ್ಬೇಕಂತ ನೀವೆಲ್ಲರೂ ಸಹಕಾರ ನಮ್ಮ ಜೊತೆ ಇರಬೇಕು.
ಮಾಸ್ತಿಯ ತುರಣಸಿ ಗ್ರಾಮದಲ್ಲಿ ನಿರ್ಮಾಣವಾಗ್ತಿದೆ ಗೋಶಾಲೆ.